Hello friends, welcome to Kannada voice over. ಇವತ್ತಿನ ವಿಡಿಯೋದಲ್ಲಿ the ಜೆರಾಲ್ಡ್ಸ್ ಗೇಮ್ ಎಂಬ ಒಂದು ಸೂಪರ್ ಥ್ರಿಲ್ಲರ್ ಮೂವಿನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೇನೆ. ಸಿನಿಮಾದ ಆರಂಭದಲ್ಲಿ ಜೆರಾಡ್ ಮತ್ತೆ ಜೆಸ್ಸಿ ಎಂಬ ಒಂದು ಕಪಲ್ಸ್ ನ ತೋರಿಸ್ತಾರೆ. ಒಂದು ವಾರದ ಬ್ರೇಕ್ ತೆಗೆದು ಎಂಜಾಯ್ ಮಾಡೋದಕ್ಕೆ ಕಾಡಿನ ಮಧ್ಯೆ ತುಂಬಾ ರೊಮ್ಯಾಂಟಿಕ್ ಆಗಿ ಹೋಗ್ತಿರುತ್ತಾರೆ. ಸೆಕೆಂಡ್ ಹನಿಮೂನ್ಗೆ ಹೋಗ್ತಿರೋದು. ಹಾಗೆ ಕಾಡಿನ ಮಧ್ಯೆ ಇರುವಂತಹ ಒಂದು ಗೆಸ್ಟ್ ಹೌಸ್ಗೆ ಹೋಗ್ತಿರುವಾಗ ರೋಡಿನ ಮಧ್ಯೆ ಒಂದು ನಾಯಿ ನಿಂತಿರುತ್ತೆ. ಅದನ್ನ ನೋಡಿ ಈಗೀಗ ಈ ಡಾಗ್ ಗಳ ಕಾಟ ಜಾಸ್ತಿ ಆಯ್ತು, ಅವುಗಳನ್ನ ಏನಾದ್ರೂ ಮಾಡಬೇಕೆಂದು ಹೇಳಿ ಹಾಗೆ ಗೆಸ್ಟ್ ಹೌಸ್ಗೆ ಬರ್ತಾರೆ. ಕಾರಿಂದ ಇಳಿದು ನಮ್ಮ ಜೆಸ್ಸಿ ಸುತ್ತಮುತ್ತ ನೋಡೋದಕ್ಕೆ ಶುರು ಮಾಡ್ತಾಳೆ. ಗೆಸ್ಟ್ ಹೌಸ್ ನ ಸುತ್ತ ಸಮುದ್ರದಿಂದ ಕೂಡಿರುತ್ತೆ. ಆ ಮನೆ ಬಿಟ್ರೆ ಆ ಜಾಗದಲ್ಲಿ ಬೇರೆ ಮನೆ ಇರೋದಿಲ್ಲ. ಹಾಗೆ ಸುತ್ತಿ ನೋಡಿದ ನಂತರ ಫ್ರಿಡ್ಜ್ ಓಪನ್ ಮಾಡಿ ನೋಡಿದಾಗ ಒಂದು ವಾರಕ್ಕೆ ಬೇಕಾದಂತಹ ಫುಡ್ ಅದರಲ್ಲಿರುತ್ತೆ. ಅದಲ್ಲದೆ ಆ ಫುಡ್ ನ ಜೊತೆಗೆ ಸ್ವಲ್ಪ ಮೀಟ್ ಇರುತ್ತೆ. ಹಾಗೆ ಅದನ್ನ ಕಟ್ ಮಾಡಿ ತೆಗೆದು ಹೊರಗೆ ಬಂದು ಕೂರ್ತಾಳೆ. ಆ ರೋಡ್ ಸೈಡ್ ನಿಂತಹ ಆ ನಾಯಿಗೆ ಕೊಡೋದಕ್ಕೆ ನಮ್ಮ ಜೆಸ್ಸಿ ಆ ಮೀಟ್ ನ ತಂದಿದ್ದು. ಮೀಟ್ ನ ಸ್ಮೆಲ್ಗೆ ಆ ನಾಯಿ ಅವಳ ಹತ್ತಿರ ಬರುತ್ತೆ. ಈ ಕಡೆ ನಮ್ಮ ಜೆರಾರ್ಡ್ ವಯೋಗ್ರಾ ಕುಡಿದು ರೆಡಿಯಾಗಿ ಹೊರಗೆ ಬಂದು ನೋಡುವಾಗ ನಮ್ಮ ಜೆಸ್ಸಿ ಆ ಡಾಗ್ ಗೆ ಫುಡ್ ಕೊಡ್ತಿರ್ತಾಳೆ. ಇದನ್ನ ಕಂಡು ಜೆಸ್ಸಿ, ನೀನೇನ್ ಮಾಡ್ತಿರೋದು, ಅದ್ರ ರೇಟ್ ಎಷ್ಟು ಅಂತ ನಿನಗ್ ಗೊತ್ತಾ? $90 ಇರುವಂತಹ ಮೀಟ್ ನ ಯಾರಾದ್ರೂ ಡಾಗ್ ಗೆ ಕೊಡ್ತಾರಾ ಅಂತ ಕೇಳಿ ಆ ಡಾಗ್ ನ ಅಲ್ಲಿಂದ ಓಡಿಸ್ತಾನೆ. ನಂತರ ಅವರಿಬ್ಬರು ಒಳಗೆ ಹೋಗ್ತಾರೆ. ಹಾಗೆ ಹೋಗುವಾಗ ಮೈನ್ ಡೋರ್ ನ ಕ್ಲೋಸ್ ಮಾಡಿರೋದಿಲ್ಲ. ಜೆರಾರ್ಡ್ ಜೆಸ್ಸಿಗೆ ಒಂದು ಹೊಸ ಡ್ರೆಸ್ ನ ತೆಗೆದುಕೊಟ್ಟಿರ್ತಾನೆ. ಆ ಡ್ರೆಸ್ ನ ಧರಿಸುವಾಗ ಅದರಲ್ಲಿ ಟ್ಯಾಗ್ ಇರುತ್ತೆ. ಅದನ್ನ ಕಿತ್ತು ಮಂಚದ ಮೇಲೆ ಇರುವಂತಹ ಒಂದು ಶೆಲ್ಫ್ ಅಲ್ಲಿ ಇಡ್ತಾಳೆ. ಹಾಗೆ ಸ್ವಲ್ಪ ಸಮಯದ ನಂತರ ಜೆರಾರ್ಡ್ ರೂಮ್ ಗೆ ಬರ್ತಾನೆ. ಅವನ ಕೈಯಲ್ಲಿ ಎರಡು ಹ್ಯಾಂಡ್ ಕಪ್ ಇರುತ್ತೆ. ಅದನ್ನ ನೋಡಿ ಈಗ ಯಾಕೆ ಆ ಹ್ಯಾಂಡ್ ಕಪ್ ನ ತಂದಿದ್ದು ಅಂತ ಕೇಳಿದಾಗ, ದಿನನಿತ್ಯ ನಾವು ಒಂದೇ ತರ ತಾನೇ ಟ್ರೈ ಮಾಡ್ತಿರೋದು, ಇವತ್ತು ನಿನ್ನ ಕೈಗೆ ಹ್ಯಾಂಡ್ ಕಪ್ ನ ಹಾಕಿ ಡಿಫ್ರೆಂಟ್ ಆಗಿ ಟ್ರೈ ಮಾಡೋಣ ಅಂತ ಹೇಳಿ ಜೆಸ್ಸಿಯ ಕೈಗಳನ್ನ ಲಾಕ್ ಮಾಡ್ತಾನೆ. ಇದರ ಅವಶ್ಯಕತೆ ಇಲ್ಲ ಅಂತ ಎಷ್ಟೇ ಹೇಳಿದ್ರು ನಮ್ಮ ಜೆರಾಲ್ಡ್ ಅವಳ ಮಾತು ಕೇಳ್ತಿರೋದಿಲ್ಲ. ಹಾಗೆ ನಮ್ಮ ಜೆರಾಲ್ಡ್ ಪುನಃ ಎರಡು ವಯೋಗ್ರಾ ಟ್ಯಾಬ್ಲೆಟ್ ನ ಕುಡಿದು ಮೆಲ್ಲೆ ಅವಳ ಹತ್ತಿರ ಬಂದು ಸೈಕೋ ತರ ಆಡ್ತಿರುತ್ತಾನೆ. ಇದು ನಮ್ಮ ಜೆಸ್ಸಿಗೆ ಇಷ್ಟ ಆಗ್ತಿರೋದಿಲ್ಲ. ನಾನೀಗ ನಿನ್ನ ರೇಪ್ ಮಾಡ್ತೇನೆ ಅಂದಾಗ ನಮ್ಮ ಜೆಸ್ಸಿಗೆ ಶಾಕ್ ಆಗುತ್ತೆ. ಇದನ್ನ ಕಂಡು ಹೆದ್ರಬೇಡ, ರೇಪ್ ಮಾಡುವ ಹಾಗೆ ನಾನು ನಿನ್ನೊಂದಿಗೆ ಸೆಕ್ಸ್ ಮಾಡ್ತೇನೆ, ಆಗ ನೀನು ನನ್ನ ಕಾಪಾಡಿ ಕಾಪಾಡಿ ಅಂತ ಜೋರಾಗಿ ಕಿರುಚಬೇಕು ಅಂತ ಹೇಳ್ತಾನೆ. ನಮ್ಮ ಜೆಸ್ಸಿಗೆ ಒಂದು ಚೂರ್ ಸಹ ಇದ್ರಲ್ಲಿ ಇಂಟ್ರೆಸ್ಟ್ ಇರೋದಿಲ್ಲ. ಆದ್ರೂ ಗಂಡನಿಗೋಸ್ಕರ ಓಕೆ ಹೇಳ್ತಾಳೆ. ಹಾಗೆ ಹೋಗ್ತಾ ಹೋಗ್ತಾ ನಮ್ಮ ಜೆಸ್ಸಿಗೆ ತುಂಬಾ ಕೋಪ ಬರುತ್ತೆ. ನನ್ನ ಕೈ ಬಿಚ್ಚು ಅಂತ ಹೇಳಿ ಜೋರಾಗಿ ಬೈತಾಳೆ. ನಮ್ಮ ಜೆರಾಲ್ಡ್ಗೆ ತುಂಬಾ ಏಜ್ ಆಗಿರುತ್ತೆ. ಅದಲ್ಲದೆ 3 ವಯಾಗ್ರಾ ಟ್ಯಾಬ್ಲೆಟ್ ನ ಕುಡಿದಿರುತ್ತಾನೆ. ಇದರಿಂದ ಜೆರಾಲ್ಡ್ಗೆ ದಿಢೀರನೆ ಹಾರ್ಟ್ ಅಟ್ಯಾಕ್ ಆಗುತ್ತೆ. ಹಾಗೆ ನೋವಿನಿಂದ ಆ ವ್ಯಕ್ತಿ ಜೆಸ್ಸಿಯ ಮೈ ಮೇಲೆ ಬೀಳ್ತಾನೆ. ಆ ವ್ಯಕ್ತಿನ ಎತ್ತೋದಕ್ಕೆ ಅವಳಿಂದ ಆಗ್ತಿರೋದಿಲ್ಲ. ಎರಡು ಕೈಗಳು ಲಾಕ್ ಆಗಿರುತ್ತಲ್ವಾ, ಹೇಗೋ ತುಂಬಾ ಕಷ್ಟಪಟ್ಟು ತನ್ನ ಕಾಲಿಂದ ಎತ್ತಿ ಏನಾಯ್ತು ಅಂತ ಕೇಳ್ತಾಳೆ. ಆ ವ್ಯಕ್ತಿ ಸತ್ತೋಗಿರ್ತಾನೆ. ಪಾಪ ನಮ್ಮ ಜೆಸ್ಸಿ ತುಂಬಾ ಕರೀತಾಳೆ. ಕೊನೆಗೆ ಬ್ಯಾಲೆನ್ಸ್ ತಪ್ಪಿ ಆ ವ್ಯಕ್ತಿ ಕೆಳಗೆ ಬೀಳ್ತಾನೆ. ಕೆಳಗೆ ಬಿದ್ದ ಫೋರ್ಸ್ಗೆ ಮಂಚಕ್ಕೆ ತಾಗಿ ತಲೆಯಿಂದ ರಕ್ತ ಬರ್ತಿರುತ್ತೆ. ಇದನ್ನ ಕಂಡು ನಮ್ಮ ಜೆಸ್ಸಿಗೆ ತುಂಬಾ ಟೆನ್ಷನ್ ಆಗ್ತಿರುತ್ತೆ. ಜೆರಾರ್ಡ್ ಪ್ಲೀಸ್ ತಮಾಷೆ ಮಾಡ್ಬೇಡ, ನನ್ನ ಕೈ ಬಿಚ್ಚು ಅಂತ ಕರೀತಾಳೆ. ಎಷ್ಟೇ ಕರೆದ್ರು ಆ ವ್ಯಕ್ತಿ ಅಲುಗಾಡೋದಿಲ್ಲ. ತನ್ನ ಕೈಯಲ್ಲಾದಷ್ಟು ಆ ಹ್ಯಾಂಡ್ ಕಪ್ ನ ಬಿಚ್ಚೋದಕ್ಕೆ ಟ್ರೈ ಮಾಡಿದ್ರು ಅವಳಿಂದ ಅದಾಗ್ತಿರೋದಿಲ್ಲ. ಜೋರಾಗಿ ಕಿರುಚೋದಕ್ಕೆ ಶುರು ಮಾಡ್ತಾಳೆ. ಆ ಪರಿಸರದಲ್ಲಿ ಇವರಿಬ್ಬರನ್ನ ಬಿಟ್ರೆ ಬೇರೆ ಯಾರು ಇರೋದಿಲ್ಲ. ಇನ್ನೇನ್ ಮಾಡೋದು ಅಂತ ಬೇಜಾರಿಂದ ಅಳ್ತಿರುತ್ತಾಳೆ. ಟೈಮ್ ಆಗ್ತಾ ಬಂತು, ರಾತ್ರಿ ಆಗೋಯ್ತು. ಹೇಗೆ ಇಲ್ಲಿಂದ ಎಸ್ಕೇಪ್ ಆಗೋದು ಅಂತ ಆಲೋಚಿಸುವಾಗ ಮನೆಯೊಳಗೆ ಬೇರೆ ಯಾರೋ ಇದ್ದಾರೆಂದು ಅವಳಿಗೆ ಗೊತ್ತಾಗುತ್ತೆ. ಯಾರಾದ್ರೂ ಇದ್ದೀರಾ, ದಯವಿಟ್ಟು ನನ್ನ ಇಲ್ಲಿಂದ ಕಾಪಾಡಿ ಅಂತ ಕೇಳಿದಾಗ ಬೆಳಿಗ್ಗೆ ಮಾಂಸ ಕೊಟ್ಟಂತಹ ಆ ಡಾಗ್ ಆ ರೂಮ್ ಒಳಗೆ ಬರುತ್ತೆ. ಆ ಡಾಗ್ ನೇರವಾಗಿ ಬಂದು ಆ ಡೆಡ್ ಬಾಡಿಯ ಕೈಯನ್ನ ಕಚ್ಚುತ್ತಿರುತ್ತೆ. ಇದನ್ನ ಕಂಡು ಮೇಲೆ ಇದ್ದಂತಹ ಒಂದು ಬುಕ್ ನ ತೆಗೆದು ಅದರ ನೇರ ಎಸಿತಾಳೆ. ಆದರೆ ಆ ಡಾಗ್ ಹೆದರದೆ ಹಾಗೆ ನಿಂತಿರುತ್ತೆ. ಇದನ್ನ ಕಂಡು ನಮ್ಮ ಜೆಸ್ಸಿ ಹೆದರಿ ಕೂತಿರುವಾಗ ಆ ಡಾಗ್ ಜೆರಾರ್ಡ್ ನ ಒಂದು ಕೈಯನ್ನ ಕಚ್ಚು ತಿನ್ನುತ್ತೆ. ಇದನ್ನ ಕಂಡು ಶಾಕ್ ಆಗಿ ಅಳ್ತಾಳೆ. ಹಾಗೆ ಅಳ್ತಿರುವಾಗ ದಿಢೀರನೆ ಸತ್ತಂತಹ ಜೆರಾರ್ಡ್ ಎದ್ದೇಳ್ತಾನೆ. ಅದು ಜೆರಾಲ್ಡ್ ಆಗಿರೋದಿಲ್ಲ, ಅವನ ಆತ್ಮ ಆಗಿರುತ್ತೆ. ಇದೆಲ್ಲ ಜೆಸ್ಸಿಯ ಇಮ್ಯಾಜಿನ್ ಆಗಿರುತ್ತೆ. ಅವನ ಬಾಡಿ ಕೆಳಗೆ ಬಿದ್ದಿರುತ್ತೆ. ನಾನು ನಿನ್ನೊಂದಿಗೆ ಏನ್ ಹೇಳಿದ್ದು, ಒಂದೇ ಒಂದು ಸಲ ಡಿಫ್ರೆಂಟ್ ಆಗಿ ಟ್ರೈ ಮಾಡೋಣ ಅಂತ ತಾನೆ, ಅದಕ್ಯಾಕೆ ನೀನು ನನ್ನ ಕೆಳಗೆ ಒದ್ದಾಕಿದ್ದು ಅಂತ ಕೇಳಿದಾಗ ನಾನು ಬೇಕಂತ ಹಾಗೆ ಮಾಡಿಲ್ಲ, ನೀವು ಕೆಳಗೆ ನಿದ್ರೆ ಮಾಡ್ತೀರಾ ಅಂತ ನಾನು ಅಂದುಕೊಂಡಿದ್ದೆ ಅಂದಾಗ ನನ್ನ ಊಹೆ ಸರಿಯಾಗಿತ್ತು, ನೀ ನನ್ನ ಕೊಂದಾಕ್ತೆ, ನೀನ್ ಹೇಗೆ ಇಲ್ಲಿಂದ ಎಸ್ಕೇಪ್ ಆಗ್ತೀಯಾ? ಕೆಲಸದವರು ಒಂದು ವಾರದ ನಂತರ ಬರೋದು, ಸುತ್ತಮುತ್ತ ಬೇರೆ ಮನೆ ಇಲ್ಲ, ನಿನ್ನಿಂದ ಆದ್ರೆ ಆ ಹ್ಯಾಂಡ್ ಕಪ್ ನ ಬಿಚ್ಚೋದಕ್ಕೆ ಟ್ರೈ ಮಾಡು, ನಿನ್ನಿಂದ ಆಗೋದಿಲ್ಲ, ಕೊನೆಗೆ ನೀನು ನನ್ನೊಂದಿಗೆ ಬರ್ತೀಯಾ ಅಂದಾಗ ನಮ್ಮ ಜೆಸ್ಸಿಗೆ ಸಿಟ್ಟು ಬಂದು ಆ ಹ್ಯಾಂಡ್ ಕಪ್ ನ ಬಿಚ್ಚೋದಕ್ಕೆ ತುಂಬಾ ಟ್ರೈ ಮಾಡ್ತಾಳೆ. ಹಾಗೆ ಹೇಗೋ ಕಷ್ಟಪಟ್ಟು ಒಂದು ಕೈನ ಅದ್ರೊಳಗಡೆಯಿಂದ ಹೊರಗೆ ತೆಗೀತಾಳೆ. ಇನ್ನೊಂದು ಕೈನ ಬಿಚ್ಚೋದಕ್ಕೆ ಅವಳು ಆ ಮಂಚದ ಕಾಲನ್ನ ಮುರಿದಾಕ್ತಾಳೆ. ಹಾಗೆ ಕಷ್ಟಪಟ್ಟು ಅವಳಲ್ಲಿಂದ ಎಸ್ಕೇಪ್ ಆಗ್ತಾಳೆ. ಆದರೆ ಇದೆಲ್ಲ ಅವಳ ಒಂದು ಇಮ್ಯಾಜಿನ್ ಆಗಿರುತ್ತೆ. ಜೆಸ್ಸಿಯ ಕೈ ಲಾಕ್ ಆಗಿರುತ್ತೆ. ಅಷ್ಟು ಈಸಿಯಾಗಿ ನಿನಗೆ ಇಲ್ಲಿಂದ ಎಸ್ಕೇಪ್ ಆಗೋದಕ್ಕೆ ಆಗಲ್ಲ, ನೀನು ಇಲ್ಲೇ ಬಿದ್ದು ಸಾಯ್ಬೇಕು ಅಂತ ಹೇಳಿದಾಗ ನಮ್ಮ ಜೆಸ್ಸಿಯ ಮನಸಾಕ್ಷಿ ಅವಳ ಹತ್ತಿರ ಬಂದು ಮಾತನಾಡುತ್ತೆ. ಇದು ಅವಳ ಹ್ಯಾಲೋಸಿನೇಷನ್ ಆಗಿರುತ್ತೆ. ಜೆರಾರ್ಡ್ ಹೇಳ್ತಿರೋದನ್ನ ನೀನು ಕೇರ್ ಮಾಡ್ಬೇಡ, ನಿನ್ನಿಂದ ಆಗುತ್ತೆ. 16ನೇ ವಯಸ್ಸಿಂದ ನೀನು ಎಷ್ಟು ಕಷ್ಟಪಟ್ಟು ಇಲ್ಲಿಗೆ ಬಂದಿದ್ಯಾ ಅಂತ ನಿನಗೆ ಮಾತ್ರ ಗೊತ್ತಿರೋದು, ಇದರಿಂದ ನಿನಗೆ ಇಲ್ಲಿಂದ ಎಸ್ಕೇಪ್ ಆಗೋದಕ್ಕಾಗುತ್ತೆ ಅಂತ ಮೋಟಿವೇಟ್ ಮಾಡ್ತಿರುತ್ತೆ. ಆದರೆ ನಮ್ಮ ಜೆರಾರ್ಡ್ ನ ಆತ್ಮ ಅವಳನ್ನ ಕೊಲ್ಲೋದಕ್ಕೆ ಟ್ರೈ ಮಾಡ್ತಿರುತ್ತೆ. ಆದರೆ ಅವಳ ಮನಸಾಕ್ಷಿ ಅವಳನ್ನ ಅಲ್ಲಿಂದ ರಕ್ಷಿಸೋದಕ್ಕೆ ಟ್ರೈ ಮಾಡ್ತಿರುತ್ತೆ. ಅವರಿಬ್ಬರ ಈ ಟಾರ್ಚರ್ ಸಹಿಸೋದಕ್ಕಾಗದೆ ನಮ್ಮ ಜೆಸ್ಸಿ ಕಣ್ಣು ಮುಚ್ಚಿ ನಿಟ್ಟುಸಿರನ್ನ ಬಿಡ್ತಾಳೆ. ಹಾಗೆ ಮೆಲ್ಲೆ ಕಣ್ಣು ಓಪನ್ ಮಾಡಿ ನೋಡಿದಾಗ ಅವರಿಬ್ಬರು ಅಲ್ಲಿರೋದಿಲ್ಲ. ಅದಲ್ಲದೆ ಮಧ್ಯರಾತ್ರಿ ಆದ ಕಾರಣ ಅವಳಿಗೆ ಭಯ ಆಗ್ತಿರುತ್ತೆ. ಅದೇ ಸಮಯ ಪಕ್ಕದಲ್ಲಿ ತನ್ನ ಫೋನ್ ಇರೋದನ್ನ ಕಂಡು ಅದನ್ನ ತೆಗೆಯೋದಕ್ಕೆ ಕಾಲಿಂದ ಟ್ರೈ ಮಾಡ್ತಿರುವಾಗ ನಿನಗೆ ಆ ಫೋನ್ ಸಿಕ್ಕಿದ್ರು ಯೂಸ್ ಇಲ್ಲ, ಕಾರಣ ಅದ್ರಲ್ಲಿ ಚಾರ್ಜ್ ಇಲ್ಲ, ಹೇಗೆ ಫೋನ್ ಮಾಡ್ತೀಯಾ ಅಂತ ಜೆರಾಲ್ಡ್ ಕೇಳ್ತಾನೆ. ಜೆಸ್ಸಿ ಎಷ್ಟೇ ಟ್ರೈ ಮಾಡಿದ್ರು ಅವಳಿಂದ ಆ ಫೋನ್ ತೆಗೆಯೋದಕ್ಕೆ ಆಗ್ತಿರೋದಿಲ್ಲ. ಹಾಗೆ ಆ ವ್ಯಕ್ತಿ ಅವಳ ಪಕ್ಕ ಬಂದು, ನೀನು ತುಂಬಾ ಟೈಮ್ ಇಂದ ಹೀಗೆ ಮಲಗಿದ್ದೀಯಾ, ಇದರಿಂದ ನೀನು ಚೆನ್ನಾಗಿ ಡಿಹೈಡ್ರೇಟ್ ಆಗಿದ್ದೀಯಾ, ಮಂಚದ ಮೇಲೆ ಇರುವಂತಹ ಶೆಲ್ಫ್ ಅಲ್ಲಿ ಸ್ವಲ್ಪ ನೀರಿದೆ, ನಿನ್ನಿಂದ ಆದ್ರೆ ನೀನ್ ಅದನ್ನ ತೆಗೆದು ಕುಡಿ ಅಂತ ಹೇಳ್ತಿರುವಾಗ ಅವಳಿಗೆ ಆ ನೀರು ಅಲ್ಲಿರೋದು ನೆನಪಾಗೋದು. ಬೇಗ ಆ ಶೆಲ್ಫ್ ನ ಹಿಡಿದು ಶೇಕ್ ಮಾಡಿದಾಗ ಆ ಗ್ಲಾಸ್ ಅವಳ ಕೈಗೆ ಸಿಗುತ್ತೆ. ಹಾಗೆ ಅದನ್ನ ಕುಡಿಯೋದಕ್ಕೆ ಟ್ರೈ ಮಾಡಿದಾಗ ಅವಳಿಂದ ಆಗ್ತಿರೋದಿಲ್ಲ, ಕಾರಣ ಅವಳ ಕೈಯನ್ನ ಕಟ್ಟಿ ಹಾಕಿರ್ತಾನಲ್ವಾ, ಇದರಿಂದ ಅವಳಿಗೆ ಅದನ್ನ ಕುಡಿಯೋದಕ್ಕೆ ಆಗ್ತಿರೋದಿಲ್ಲ. ಈಗ ಏನಾಯ್ತು, ನಾನ್ ಹೇಳಿದ್ದು ಸರಿ ತಾನೇ ಅಂದಾಗ ನಿನ್ನಿಂದ ಆಗುತ್ತೆ, ಅದನ್ನ ಹೇಗೆ ಕುಡಿಯೋದು ಅಂತ ಆಲೋಚಿಸು ಅಂದಾಗ ನಮ್ಮ ಜೆಸ್ಸಿ ಪುನಃ ಅದನ್ನ ಅಲ್ಲೇ ಇಡ್ತಾಳೆ. ರೂಮ್ಗೆ ಬಂದಾಗ ಆ ಡ್ರೆಸ್ ನ ಟ್ಯಾಗ್ ಕಿತ್ತು ಆ ಶೆಲ್ಫ್ ಅಲ್ಲಿ ಇಟ್ಟಿದ್ದು ನೆನಪಾಗುತ್ತೆ. ಹಾಗೆ ಮೆಲ್ಲೆ ಆ ಟ್ಯಾಗ್ ನ ತೆಗೆದು ಅದನ್ನ ಸ್ಟ್ರಾ ಹಾಗೆ ಸುತ್ತಿದ ನಂತರ ಆ ಗ್ಲಾಸ್ ನ ತೆಗೆದು ಅದರಲ್ಲಿರುವಂತಹ ನೀರನ್ನ ಕುಡಿಯೋದಕ್ಕೆ ಶುರು ಮಾಡ್ತಾಳೆ. ನೀರು ಫುಲ್ ಆಗಿ ಖಾಲಿ ಮಾಡ್ಬೇಡ, ಬೇಕಾಗುತ್ತೆ ಅಂದಾಗ ನಮ್ಮ ಜೆಸ್ಸಿ ಸ್ವಲ್ಪ ನೀರು ಕುಡಿದು ನಂತರ ಆ ಗ್ಲಾಸ್ ನ ಅಲ್ಲೇ ಇಡ್ತಾಳೆ. ಇವತ್ತು ಬೇಕಿದ್ರೆ ನೀನು ಆ ನೀರನ್ನ ಕುಡಿದು ಜೀವಂತವಾಗಿರ್ತೀಯ, ಆದರೆ ಬೆಳಕಾಗುವಷ್ಟರಲ್ಲಿ ನನ್ನೊಂದಿಗೆ ಬರ್ತೀಯಾ ಅಂತ ಹೇಳ್ತಿರುತ್ತಾನೆ. ನಮ್ಮ ಜೆಸ್ಸಿಗೆ ತುಂಬಾ ಸುಸ್ತಾಗ್ತಿರುತ್ತೆ. ಇದರಿಂದ ಮೆಲ್ಲೆ ನಿದ್ರೆಗೆ ಜಾರ್ತಾಳೆ. ಅದೇ ಸಮಯ ಅಲ್ಲಿದ್ದಂತಹ ನಾಯಿ ಏನನ್ನೋ ನೋಡಿ ಅಲ್ಲಿಂದ ಹೆದರಿ ಓಡುತ್ತೆ. ಆ ಸೌಂಡ್ ಕೇಳಿ ಜೆಸ್ಸಿಗೆ ಎಚ್ಚರ ಆಗುತ್ತೆ. ಆ ರೂಮ್ ಫುಲ್ ಆಗಿ ಡಾರ್ಕ್ ಆಗಿರುತ್ತೆ. ದಿಢೀರ್ನೆ ಅವಳ ಮುಂದೆ ಒಂದು ವ್ಯಕ್ತಿ ಬಂದು ನಿಲ್ತಾನೆ. ನೋಡೋದಕ್ಕೆ ಭಯಾನಕವಾಗಿರ್ತಾನೆ. ಅವನ ಕೈಯಲ್ಲಿ ಒಂದು ಬಾಕ್ಸ್ ಇರುತ್ತೆ. ಅದ್ರೊಳಗೆ ಮನುಷ್ಯರ ಆಸ್ತಿಗಳಿರುತ್ತೆ. ಇದನ್ನ ಕಂಡು ಹೆದರಿ, ಇದು ನಿಜ ಅಲ್ಲ, ಇದು ನನ್ನ ಭ್ರಮೆ ಅಂದಾಗ, ಇದು ನಿನ್ನ ಭ್ರಮೆ ಅಲ್ಲ, ಅವನ ಹೆಸರು ಮೂನ್ ಲೈಟ್ ಮ್ಯಾನ್ ಅಂತ, ನಿನ್ನ ಹುಡುಕಿ ಬಂದಿರೋದು. ಆ ಡಾಗ್ ಆ ವ್ಯಕ್ತಿನ ಕಂಡು ಹೆದರಿ ಓಡಿದ್ದು ಅಂತ ಹೇಳ್ತಿರುವಾಗ ನಮ್ಮ ಜೆಸ್ಸಿ ಆ ಕಡೆ ನೋಡುವಾಗ ಅಲ್ಲಿ ಯಾರಿರೋದಿಲ್ಲ, ಅವನು ಅಲ್ಲಿಲ್ಲ, ಮಂಚದ ಕೆಳಗೆ ಇದ್ದಾನೆ ಅಂದಾಗ ನಮ್ಮ ಜೆಸ್ಸಿ ಕೆಳಗೆ ಇಣುಕಿ ನೋಡಿದಾಗ ನಮ್ಮ ಜೆರಾಲ್ಡ್ ಎದ್ದು ಬರ್ತಾನೆ. ಭಯ ಆಯ್ತಾ, ನಾನು ಅಲ್ಲೂ ಇರ್ತೇನೆ ಇಲ್ಲೂ ಇರ್ತೇನೆ, ನನ್ನ ಕಂಡು ಭಯ ಆಗ್ತಿಲ್ವಾ ಮೌಸ್ ಎಂದು ಕೇಳಿದಾಗ, ನೀವು ನನ್ನ ಏನಂತ ಕರೆದಿದ್ದು, ಮೌಸ್ ಅಂತ ಕರೆದಿದ್ದ ಅಂತ ಟೆನ್ಷನ್ ಇಂದ ಕೇಳ್ತಾಳೆ. ಆ ನೇಮ್ ಕೇಳಿದಾಗ ಜೆಸ್ಸಿಗೆ ತುಂಬಾ ಸಿಟ್ಟು ಬರುತ್ತೆ. ಹಾಗೆ ಒಂದು ಫ್ಲಾಶ್ ಬ್ಯಾಕ್ ಸೀನ್ ತೋರಿಸುತ್ತಾರೆ. ನಮ್ಮ ಜೆಸ್ಸಿ ಸಣ್ಣವಳಿದ್ದಾಗ ತನ್ನ ಫ್ಯಾಮಿಲಿಯೊಂದಿಗೆ ಒಂದು ವೆಕೇಶನ್ಗೆ ಬರ್ತಾಳೆ. ಆ ದಿನ ಒಂದು ಸೂರ್ಯಗ್ರಹಣವಾಗಿರುತ್ತೆ. 125 ವರ್ಷಕ್ಕೆ ಒಮ್ಮೆ ಬರುವಂತಹ ಒಂದು ಪ್ರತ್ಯೇಕವಾದಂತಹ ಸೂರ್ಯಗ್ರಹಣ ಆಗಿರುತ್ತೆ. ಸೂರ್ಯಗ್ರಹಣ ನೋಡೋದಕ್ಕೆ ನಮ್ಮ ಜೆಸ್ಸಿ ತನ್ನ ಅಪ್ಪನೊಂದಿಗೆ ಬೀಚ್ಗೆ ಬರ್ತಾಳೆ. ಹಾಗೆ ಅಪ್ಪ ಅವಳೊಂದಿಗೆ, ಜೆಸ್ಸಿ ನೀನು ದೊಡ್ಡವಳಾದ, ಇದರಿಂದ ನೀನು ನನ್ನ ತೊಡೆ ಮೇಲೆ ಕೂರದೆ ಇರೋದಾ ಅಂತ ಕೇಳಿದಾಗ, ಹಾಗೇನಿಲ್ಲಪ್ಪ, ನಾನು ಎಷ್ಟೇ ದೊಡ್ಡವಳಾದ್ರೂ ನಿಮ್ಮ ಮಗಳೇ ಅಂತ ಹೇಳಿ ನಮ್ಮ ಜೆಸ್ಸಿ ಎದ್ದು ಅಪ್ಪನ ಮಡಿಯಲ್ಲಿ ಕೂರ್ತಾಳೆ. 12 ವರ್ಷದ ಸ್ವಂತ ಮಗಳೊಂದಿಗೆ ಆ ವ್ಯಕ್ತಿ ತುಂಬಾ ಕೆಟ್ಟದಾಗಿ ಬಿಹೇವ್ ಮಾಡ್ತಾನೆ. ಇದನ್ನ ಆಲೋಚಿಸಿದಂತಹ ನಮ್ಮ ಜೆಸ್ಸಿ ಬೇಗ ಕಣ್ಣು ಬಿಡ್ತಾಳೆ. ಆದರೆ ತನ್ನ ಎರಡು ಕೈಯನ್ನ ಮೂವ್ ಮಾಡ್ಲಿಕ್ಕೆ ಆಗ್ತಿರೋದಿಲ್ಲ, ತುಂಬಾ ನೋವಾಗ್ತಿರುತ್ತೆ. ತುಂಬಾ ಟೈಮ್ ಇಂದ ಕೈನ ಹೀಗೆ ಇಟ್ಟಿರೋದಲ್ವಾ, ನಿನ್ನ ಕೈಯ ರಕ್ತ ಸಂಚಾರ ಕಮ್ಮಿ ಆಗಿದೆ, ಇದರಿಂದ ಚೆನ್ನಾಗಿ ಕೈಕಾಲನ್ನ ಆಡಿಸೋದಕ್ಕೆ ಟ್ರೈ ಮಾಡು, ರಕ್ತ ಸಂಚಾರ ನಡೆಯಲಿ, ಜೊತೆಗೆ ನೀರು ಕುಡಿ ಅಂದಾಗ ಮನಸಾಕ್ಷಿ ಹೇಳಿದಂತಹ ಎಲ್ಲಾ ಮಾತನ್ನ ನಮ್ಮ ಜೆಸ್ಸಿ ಕೇಳ್ತಾಳೆ. ಅದೇ ಸಮಯ ಜೆರಾಲ್ಡ್ನ ಆತ್ಮ ಅವಳೊಂದಿಗೆ ಆ ಕಾರ್ಯ ಯಾಕೆ ನೀನು ನನ್ನೊಂದಿಗೆ ಹೇಳಿಲ್ಲ ಅಂತ ಕೇಳಿದಾಗ, ಇಲ್ಲಿ ತನಕ ನಾನು ಆ ಕಾರ್ಯ ಯಾರೊಂದಿಗೆ ಹೇಳಿಲ್ಲ, ಇದರಿಂದ ಆ ಕಾರ್ಯ ನಿಮ್ಮೊಂದಿಗೆ ಹೇಳಿಲ್ಲ ಅಂದಾಗ, ನಿನ್ನ ಅಪ್ಪ ಮತ್ತೆ ಆ ವ್ಯಕ್ತಿ ಒಂದೇ ತರ ತಾನೇ ನಿನ್ನೊಂದಿಗೆ ನಡೆದುಕೊಂಡಿದ್ದು ಅಂದಾಗ, ನಾನದನ್ನ ಯಾರೊಂದಿಗಾದ್ರೂ ಮೊದಲೇ ಹೇಳಬೇಕಿತ್ತು ಅಂತ ಹೇಳಿದಾಗ ಪುನಃ ಒಂದು ಫ್ಲಾಶ್ ಬ್ಯಾಕ್ ಸೀನ್ ತೋರಿಸುತ್ತಾರೆ. ಆ ದಿನ ಹಾಗೆ ನಡೆದುಕೊಂಡಿದ್ದಕ್ಕೆ ಆ ವ್ಯಕ್ತಿ ಅವಳೊಂದಿಗೆ ಸಾರಿ ಕೇಳ್ತಾನೆ. ದಯವಿಟ್ಟು ಆ ಕಾರ್ಯ ಅಮ್ಮನೊಂದಿಗೆ ಹೇಳ್ಬೇಡ, ಆ ಕಾರ್ಯ ಗೊತ್ತಾದ್ರೆ ನನ್ನ ಬಿಟ್ಟು ಹೋಗ್ತಾಳೆ, ಅದಲ್ಲದೆ ನನಗೆ ಜೈಲಿಗೆ ಹೋಗಬೇಕಾಗುತ್ತೆ ಅಂತ ಹೇಳಿದಾಗ ಸರಿ ತಪ್ಪು ಯಾವುದು ಅಂತ ನಮ್ಮ ಜೆಸ್ಸಿಗೆ ತಿಳಿಯದಂತಹ ವಯಸ್ಸಾದ ಕಾರಣ ಆ ವ್ಯಕ್ತಿಯ ಕಣ್ಣೀರಿಗೆ ನಮ್ಮ ಜೆಸ್ಸಿ ಬೀಳ್ತಾಳೆ. ಸರಿ ನಾನು ಆ ಕಾರ್ಯ ಹೇಳೋದಿಲ್ಲ ಅಂತ ಹೇಳಿ ಮಲಗಿದಾಗ ಆ ಮೂನ್ ಲೈಟ್ ಮ್ಯಾನ್ ತನ್ನ ಕಾಲನ್ನ ಕಚ್ಚುವಂತಹ ಕನಸು ಕಂಡು ಹೆದರಿ ಎದ್ದೇಳ್ತಾಳೆ. ನೀನೇನೇ ಮಾಡಿದ್ರು ಇಲ್ಲಿಂದ ಎಸ್ಕೇಪ್ ಆಗ್ಲಿಕ್ಕೆ ನಿನ್ನಿಂದ ಆಗಲ್ಲ, ರಾತ್ರಿ ಆಗೋಯ್ತು, ನಿನ್ನ ಕಾಪಾಡೋದಕ್ಕೆ ಯಾರು ಕೂಡ ಬರಲ್ಲ ಅಂದಾಗ ನಮ್ಮ ಜೆಸ್ಸಿ ರಿಯಾಕ್ಟ್ ಮಾಡದೆ ಹಾಗೆ ನಿದ್ರೆಗೆ ಜಾರ್ತಾಳೆ. ಪುನಃ ಒಂದು ಫ್ಲಾಶ್ ಬ್ಯಾಕ್ ಸೀನ್ ತೋರಿಸ್ತಾರೆ. ನಮ್ಮ ಜೆಸ್ಸಿ ತನ್ನ ಫ್ಯಾಮಿಲಿಯೊಂದಿಗೆ ಊಟ ಮಾಡ್ತಿರುವಾಗ ಸೂರ್ಯಗ್ರಹಣ ಹೇಗಿತ್ತು ಅಂತ ಕೇಳಿದಾಗ ನಮ್ಮ ಜೆಸ್ಸಿಗೆ ಸಿಟ್ಟು ಬರುತ್ತೆ. ಅದೇ ಸಿಟ್ಟಿಂದ ಅಲ್ಲಿದ್ದಂತಹ ಗ್ಲಾಸ್ ನ ತನ್ನ ಕೈಯಿಂದ ಪ್ರೆಸ್ ಮಾಡಿ ಚೂರ್ ಚೂರ್ ಮಾಡ್ತಾಳೆ. ಇದರಿಂದ ಕೈಗೆ ಗಾಯ ಆಗುತ್ತೆ. ಇದನ್ನ ಕಂಡಂತಹ ಅಪ್ಪ ಅವಳ ಕೈಯನ್ನ ವಾಶ್ ಮಾಡಿ ಕೊಡ್ತಿರುವಾಗ ನಮ್ಮ ಜೆಸ್ಸಿಗೆ ಎಚ್ಚರ ಆಗುತ್ತೆ. ಹಾಗೆ ಒಂದು ಪ್ಲಾನ್ ರೆಡಿ ಮಾಡ್ತಾಳೆ. ಶೆಲ್ಫ್ ನ ಮೇಲೆ ಇಟ್ಟಂತಹ ಗ್ಲಾಸ್ ನ ಹೊಡೆದು ಅದರ ಪೀಸ್ ನ ಉಪಯೋಗಿಸಿ ಕೈ ಕಟ್ ಮಾಡಿ ಎಸ್ಕೇಪ್ ಆಗೋಣ ಅಂತ ಪ್ಲಾನ್ ನ ಹಾಕ್ತಾಳೆ. ಬೇಡ ಜೆಸ್ಸಿ, ಹಾಗೆ ಮಾಡಿದ್ರೆ ನಿನಗೆ ತುಂಬಾ ನೋವಾಗುತ್ತೆ ಅಂದಾಗ ಮನಸಾಕ್ಷಿ ಹೇಳಿದ್ದನ್ನ ಕೇಳದೆ ಇಲ್ಲಿಂದ ಎಸ್ಕೇಪ್ ಆಗಬೇಕೆಂದರೆ ನನಗಿದು ಮಾಡದೆ ಬೇರೆ ದಾರಿ ಇಲ್ಲ, ದಯವಿಟ್ಟು ನನ್ನ ತಡಿಬೇಡ ಅಂತ ಹೇಳಿ ಆ ಗ್ಲಾಸ್ ನ ಹೊಡೆದಾಕಿ ಅದರ ಒಂದು ಪೀಸ್ ನ ಶೆಲ್ಫ್ ಗೆ ಚುಚ್ಚಿದ ನಂತರ ಆ ಪೀಸ್ ಇಂದ ತನ್ನ ಕೈಯನ್ನ ಕಟ್ ಮಾಡೋದಕ್ಕೆ ಶುರು ಮಾಡ್ತಾಳೆ. ಹಾಗೆ ತನ್ನ ಕೈಯನ್ನ ಮೆಲ್ಲೆ ಎಳೆದಾಗ ಚರ್ಮ ಸುಲಿದು ಗ್ಲೌಸ್ ನ ಹಾಗೆ ಕಳಚಿ ಬೀಳುತ್ತೆ. ಹಾಗೆ ಆ ಕೈ ಬಿಚ್ಚಿದ ನಂತರ ಮತ್ತೊಂದು ಕೈ ಬಿಚ್ಚೋದಕ್ಕೆ ಮಂಚ ಎಳೆದು ಕೀ ಇರುವಲ್ಲಿಗೆ ಬರ್ತಾಳೆ. ನಂತರ ಕೀ ತೆಗೆದು ಬಾಯಲ್ಲಿಟ್ಟು ಮೆಲ್ಲೆ ಆ ಹ್ಯಾಂಡ್ ಕಪ್ ನ ಲಾಕ್ ಓಪನ್ ಮಾಡ್ತಾಳೆ. ಕೈ ನೋವಾದ ಕಾರಣ ಅಲ್ಲಿದ್ದಂತಹ ಮೆಡಿಸಿನ್ ನ ಯೂಸ್ ಮಾಡಿ ಕೈನ ಕಟ್ತಾಳೆ. ಪಕ್ಕದಲ್ಲೇ ಕಾರ್ ಕೀ ಇರುತ್ತೆ. ಅದನ್ನ ತೆಗೆಯೋದಕ್ಕೆ ಮೆಲ್ಲೆ ಅದರ ಹತ್ರ ಹೋಗುವಷ್ಟರಲ್ಲಿ ನಡೆಯೋದಕ್ಕಾಗದೆ ಕೆಳಗೆ ಬೀಳ್ತಾಳೆ. ಎಚ್ಚರಾಗಿ ನೋಡುವಾಗ ರೂಮ್ ಡಾರ್ಕ್ ಆಗಿರುತ್ತೆ. ಕೆಳಗೆ ಬಿದ್ದಂತಹ ಡೆಡ್ ಬಾಡಿಯನ್ನ ಆ ಡಾಗ್ ಅರ್ಧದಷ್ಟು ತಿಂದ ಮುಗಿಸಿರುತ್ತೆ. ಹೇಗೋ ಕಷ್ಟಪಟ್ಟು ಆ ಕಾರ್ನ ಕೀ ತೆಗೆಯುವಾಗ ಅವಳ ಮುಂದೆ ಆ ಮೂನ್ ಲೈಟ್ ಮ್ಯಾನ್ ನಿಂತಿರುತ್ತೆ. ಅದರ ಕೈಯಲ್ಲಿ ಆ ಬಾಕ್ಸ್ ಇರುತ್ತೆ. ಅದಲ್ಲದೆ ಆ ವ್ಯಕ್ತಿ ಶರೀರದಲ್ಲಿ ಮನುಷ್ಯರ ಮಾಂಸ ಮತ್ತೆ ಜ್ಯುವೆಲ್ಸ್ ಇರುತ್ತೆ. ಅದನ್ನ ಕಂಡು ಮೆಲ್ಲೆ ನಮ್ಮ ಜೆಸ್ಸಿ ಅವನ ಹತ್ತಿರ ಬಂದು ಸ್ವಲ್ಪನೂ ಆಲೋಚಿಸದೆ ತನ್ನ ವೆಡ್ಡಿಂಗ್ ರಿಂಗ್ ನ ಬಿಚ್ಚಿ ಆ ಬಾಕ್ಸ್ ಒಳಗೆ ಹಾಕ್ತಾಳೆ. ಹಾಗೆ ನಮ್ಮ ಜೆಸ್ಸಿ ಕಾರ್ ತೆಗೆದು ಅಲ್ಲಿಂದ ಹೋಗ್ತಿರುವಾಗ ಜೆರಾರ್ಡ್ ನ ಆತ್ಮ ಅವಳಿಗೆ ಬಾಯ್ ಅಂತ ಹೇಳಿದಾಗ ಅವಳದನ್ನ ಮೈಂಡ್ ಮಾಡದೆ ಅಲ್ಲಿಂದ ಹೋಗ್ತಾಳೆ. ಹಾಗೆ ಹೋಗ್ತಿರುವಾಗ ಸಡನ್ ಆಗಿ ಸೂರ್ಯಗ್ರಹಣದ ಹಾಗೆ ಅವಳಿಗೆ ಫೀಲ್ ಆಗುತ್ತೆ. ಸುತ್ತಮುತ್ತ ರೆಡ್ ಕಲರ್ ಇಂದ ಕೂಡಿರುತ್ತೆ. ಹಾಗೆ ಹೋಗ್ತಿರುವಾಗ ತನ್ನ ಬ್ಯಾಕ್ ಸೀಟ್ ಅಲ್ಲಿ ಆ ಮೂನ್ ಲೈಟ್ ಮ್ಯಾನ್ ಕೂತಿರೋದನ್ನ ನಮ್ಮ ಜೆಸ್ಸಿ ನೋಡೋದು. ಆ ವ್ಯಕ್ತಿ ಮೆಲ್ಲೆ ಜೆಸ್ಸಿ ಹತ್ತಿರ ಬಂದು ಮೌಸ್ ಎಂದು ಕರೆದಾಗ ನಮ್ಮ ಜೆಸ್ಸಿ ಕಂಟ್ರೋಲ್ ತಪ್ಪಿ ಒಂದು ದೊಡ್ಡ ಮರಕ್ಕೆ ಡಿಕ್ಕಿ ಹೊಡಿತಾಳೆ. ಕಾರಣ ಆ ಮೌಸ್ ಎಂಬ ಹೆಸರು ಅವಳಿಗೆ ಒಂದಿಷ್ಟು ಇಷ್ಟ ಇರೋದಿಲ್ಲ. ಸಣ್ಣವಳಿದ್ದಾಗ ತನ್ನ ಅಪ್ಪ ಆ ಹೆಸರಿಂದ ಅವಳನ್ನ ಕರೆದಿದ್ದು. ಇದಕ್ಕೆ ಆ ಹೆಸರು ಕೇಳಿದಾಗ ಅವಳಿಗೆ ಹೀಗೆ ಟೆನ್ಷನ್ ಆಗೋದು. ಗುಡ್ ಲಕ್ ಅಂತ ಹೇಳಬಹುದು. ಕಾರ್ ಆಕ್ಸಿಡೆಂಟ್ ಆಗಿದ್ರು ಅವಳು ಪ್ರಾಣಾಪಾಯದಿಂದ ಪಾರಾಗಿರ್ತಾಳೆ. ಆ ಸೌಂಡ್ ಕೇಳಿ ಅಲ್ಲಿದ್ದಂತಹ ಊರ ಜನರು ಬಂದು ಅವಳನ್ನ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡ್ತಾರೆ. ಹಾಗೆ 6 ತಿಂಗಳ ನಂತರ ತೋರಿಸ್ತಾರೆ. ನಮ್ಮ ಜೆಸ್ಸಿ ಈಗ ತನ್ನ ಹಳೆ ಲೈಫ್ ನ ಖುಷಿಯಿಂದ ನಡೆಸ್ತಾಳೆ. ಅದಲ್ಲದೆ ಅವಳ ಗಂಡ ಹಾರ್ಟ್ ಅಟ್ಯಾಕ್ ಕಾರಣ ಸತ್ತಿದ್ದಲ್ವಾ, ಇದರಿಂದ ಆ ವ್ಯಕ್ತಿ ಇನ್ಶೂರೆನ್ಸ್ ಮತ್ತೆ ಆಸ್ತಿಗಳೆಲ್ಲ ಅವಳ ಹೆಸರಿಗಾಗುತ್ತೆ. ಆ ದುಡ್ಡಿಂದ ಬಡವರ ಮಕ್ಕಳಿಗೋಸ್ಕರ ಒಂದು ಇನ್ಸ್ಟಿಟ್ಯೂಟ್ ನ ಓಪನ್ ಮಾಡ್ತಾಳೆ. ಹಾಗಿರುವಾಗ ಒಂದು ನ್ಯೂಸ್ ನ ನೋಡ್ತಾಳೆ. ಆ ಮೂನ್ ಲೈಟ್ ಮ್ಯಾನ್ ಅವಳ ಭ್ರಮೆ ಆಗಿರೋದಿಲ್ಲ, ಮಾನಸಿಕ ರೋಗ ಇರುವಂತಹ ಒಂದು ಸೈಕೋ ಕಿಲ್ಲರ್ ಆಗಿರ್ತಾನೆ. ಅದಲ್ಲದೆ ಆ ವ್ಯಕ್ತಿ ನಾರ್ಮಲ್ ಮನುಷ್ಯರಿಗಿಂತ ಹೆಚ್ಚಾಗಿ ಬೆಳೆಯುವಂತಹ ಒಂದು ರೋಗ ಇರುತ್ತೆ. ರಾತ್ರಿ ಆದಾಗ ಇದೇ ತರ ಮನೆಗೆ ನುಗ್ಗಿ ಅಲ್ಲಿದ್ದಂತಹ ಜನರನ್ನ ಬಹಳ ಕ್ರೂರವಾಗಿ ಕೊಂದಾಕ್ತಾನೆ. ಗಂಡಸರನ್ನ ಮಾತ್ರ ನಮ್ಮ ಸೈಕೋ ಕೊಂದಾಕ್ತಿರೋದು. ಇದರಿಂದ ಆ ಸೈಕೋ ನಮ್ಮ ಜೆಸ್ಸಿನ ಕೊಲ್ಲದೆ ಹಾಗೆ ಸುಮ್ಮನೆ ಬಿಟ್ಟಿದ್ದು. ಹಾಗೆ ನಮ್ಮ ಸೈಕೋ ಕಿಲ್ಲರ್ನ ಕೋರ್ಟ್ಗೆ ತಂದಾಗ ನಮ್ಮ ಜೆಸ್ಸಿ ಕೋರ್ಟ್ಗೆ ಬಂದು ನೋಡುವಾಗ ಆ ಮೂನ್ ಲೈಟ್ ಮ್ಯಾನ್ ನ ತೋರಿಸ್ತಾರೆ. ನೋಡೋದಕ್ಕೆ ಒಂಥರ ಇರ್ತಾನೆ. ಆ ವ್ಯಕ್ತಿನ ನೋಡಿ ನಮ್ಮ ಜೆಸ್ಸಿಗೆ ಸ್ವಲ್ಪನೂ ಭಯ ಆಗ್ತಿರೋದಿಲ್ಲ. ಹಾಗೆ ಮೇಲೆ ಅವನ ಹತ್ತಿರ ಬರ್ತಿರುವಾಗ ಆ ವ್ಯಕ್ತಿಯ ಮುಖ ತನ್ನ ಅಪ್ಪ ಮತ್ತೆ ಗಂಡನ ಮುಖದ ಹಾಗೆ ಕಾಣ್ತಿರುತ್ತೆ. ನನ್ನ ಅಪ್ಪ ಮತ್ತೆ ಗಂಡನಿಗಿಂತ ನೀನು ಬೆಟರ್ ಎಂದು ಹೇಳಿ ಅವಳಲ್ಲಿಂದ ಹೋಗ್ತಾಳೆ. ಹಾಗೆ ಹೋಗ್ತಿರುವಂತಹ ನಮ್ಮ ಜೆಸ್ಸಿನ ತೋರಿಸಿ ಈ ಮೂವಿ ಎಂಡ್ ಆಗುತ್ತೆ. ಹೇಗಿತ್ತು ಅಂತ ನೀವು ಕಮೆಂಟ್ ಮುಖಾಂತರ ತಿಳಿಸಬಹುದು. ಹಾಗೆ ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you.